ನಮಸ್ಕಾರ ರೀ, ಹೆಂಗದ್ರಿ ಎಲ್ಲರೂ? Tanvi's kitchenಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಇನ್ನೊಂದು ಸೂಪರಾದ ಸ್ವೀಟ್ ರೆಸಿಪಿನ ಮಾಡಿ ತೋರ್ಸಾಕತ್ತೇನೆ ರೀ. ಇದು ಪಪ್ಪಾಯ ಹಣ್ಣಿಂದ ಮಾಡಿರುವಂಥ ಸ್ವೀಟ್ ರೀ. ಬಹಳ ಟೇಸ್ಟಿಯಾಗಿ ರುಚಿಯಾಗಿ ಬರ್ತೈತ್ರಿ. ಬರೀ ಹೆಂಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋನು. ಈ ರೆಸಿಪಿನ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಡು ಬರೋನು. ಫಸ್ಟ್ ನಾನಿಲ್ಲಿ ಎರಡು ಮೂರು ಪೀಸ್ ಆಗುವಷ್ಟು ಪಪ್ಪಾಳಿ ಹಣ್ಣು ತೊಗೊಂಡು ಈ ರೀತಿ ನೀಟಾಗಿ ಸಿಪ್ಪೆನ ಸುಲಿದು ಇಟ್ಕೊಂಡೇನ್ರಿ. ನೋಡ್ರಿ, ಇವಾಗ ಇವನ್ನೆಲ್ಲ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಈ ರೀತಿ ಒಂದು ಮಿಕ್ಸಿ ಜಾರ್ ಒಳಗೆ ಸಣ್ಣದಾಗಿ ಪೇಸ್ಟ್ ಮಾಡ್ಕೋಬೇಕ್ರಿ. ನೋಡ್ರಿ, ಹಿಂಗಾಗಬೇಕು, ಗಂಟು ಗಂಟು ಆಗಬಾರ್ದು. ಈಗ ಈ ಪೇಸ್ಟು ಭಾಳ ಗಟ್ಟಿ ಅನ್ಸಾತೈತ್ರಿ. ಇವಾಗ ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ಹಾಲನ್ನ ಹಾಕಿ ಪೂರ್ತಿ ನೈಸಾಗಿ ಇನ್ನೊಂದ್ಸಲ ರುಬ್ಕೊಂಡ ಬರಬೇಕು. ನೋಡ್ರಿ, ಈ ರೀತಿ ಪೇಸ್ಟ್ ಆಗಬೇಕು. ಈಗ ಒಂದು ಪ್ಯಾನ್ ತಗೊಂಡು ನಾವು ಮಾಡಿಟ್ಟಿರುವಂಥ ಪೇಸ್ಟ್ನ ಪೂರ್ತಿಯಾಗಿ ಆ ಒಂದು ಪ್ಯಾನ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕ್ರಿ. ನೋಡ್ರಿ, ನಾನಿಲ್ಲೇ ಟೋಟಲ್ ಒಂದು ಕಪ್ ಹಾಲನ್ನ ಯೂಸ್ ಮಾಡಾಕತ್ತೇನಿ ಈ ಒಂದು ಸ್ವೀಟ್ನ ಮಾಡಾಕ. ಇನ್ನೊಂದು ಸ್ವಲ್ಪ ಹಾಲನ್ನ ಹಾಕಿ ಹಿಂಗೆ ಗಟ್ಟಿಯಾಗಿದ್ದ ಪೇಸ್ಟ್ನ ಪೂರ್ತಿ ತಿಳುವಾಗೆ ಮಾಡ್ಕೋಬೇಕ್ರಿ. ನೋಡ್ರಿ, ಈ ಈ ರೀತಿ ಆಗಬೇಕದು. ನೀವು ಬೇಕಾದ್ರೆ ಹಾಲನ್ನ ಇನ್ನೊಂದು ಸ್ವಲ್ಪ ಜಾಸ್ತಿಯಾಗಿ ಯೂಸ್ ಮಾಡಿದರೂ ನಡಿತೈತ್ರಿ. ನೋಡ್ರಿ, ಈ ರೀತಿ ಆಗ್ಬೇಕದ ಪೇಸ್ಟ್. ಇವಾಗ ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ಸಕ್ಕರೆನ ಹಾಕಿ ಮಿಕ್ಸ್ ಮಾಡಾಕತ್ತೇನೆ ರೀ. ಆ ಪಪ್ಪಾಳಿ ಹಣ್ಣು ಮೊದ್ಲು ಸ್ವೀಟ್ ಇರ್ತೈತಿ, ಅದಕ್ಕಾಗಿ ಸಕ್ಕರೆ ಸ್ವಲ್ಪ ಕಡ್ಮಿನ ಯೂಸ್ ಮಾಡಾತೇನಿ. ನಿಮ್ಗೆ ಸ್ವೀಟ್ ಹೆಚ್ಚು ಬೇಕಾದ್ರೆ ನೀವು ಹೆಚ್ಚಾಗಿ ಯೂಸ್ ಮಾಡ್ಕೋಬೋದು. ಈಗ ಸ್ಟವ್ನ ಹಚ್ಚಿ ಆ ಪ್ಯಾನ್ನ ಬಿಸಿ ಮಾಡೋಕೆ ಇಡ್ರಿ. ಸ್ವಲ್ಪ ಪೇಸ್ಟು ಬಿಸಿ ಆಗಬೇಕು. ನೋಡ್ರಿ, ಈ ರೀತಿ ಕೈ ಆಡಿಸ್ಕೊತನ ಇರ್ರಿ. ಈಗ ನಾನು ಅದಕ್ಕೆ ಒಂದು ಎರಡು ಟೀ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ತೊಗೊಳಕತ್ತೇನೆ ರೀ. ಕಾರ್ನ್ಫ್ಲೋರ್ನ ಕಡ್ಮೆ ತೊಗೊಂಡೇನಿ ರೀ, ಯಾಕಂದ್ರೆ ಈ ಪೇಸ್ಟು ಮೊದಲು ಸ್ವಲ್ಪ ಗಟ್ಟಿ ಐತಿ, ಅದಕ್ಕಾಗಿ. ಇವಾಗ ಅದನ್ನು ಇನ್ನೊಂದು ಸ್ವಲ್ಪ ಹಾಲು ಹಾಕಿ ಈ ರೀತಿ ಕಲಸ್ಕೋರಿ. ಕಲಸ್ಕೊಂಡೇನೈತ್ಲ ಪೂರ್ತಿ ಅದ ಕುದಿ ಬಂದಿಂದ ಪೇಸ್ಟು ಸ್ವಲ್ಪವಾಗಿ ಈ ರೀತಿ ಲೋ ಫ್ಲೇಮ್ನಲ್ಲಿಟ್ಟು ಕೈ ಆಡಿಸ್ಕೊಂತನ ಅದನ್ನು ಸೇರಿಸ್ಕೋರಿ ಕಾರ್ನ್ಫ್ಲೋರ್ನೆಲ್ಲ. ಕಾರ್ನ್ಫ್ಲೋರ್ ಸೇರಿಸ್ಕೊಂಡು ಮೀಡಿಯಮ್ ಫ್ಲೇಮ್ನಾಗ ಗ್ಯಾಸ್ನ ಇಟ್ಟು ಈ ರೀತಿ ಕೈ ಆಡಿಸ್ಕೊತಾನೆ ಇರ್ರಿ. ಒಂದು ಮೂರರಿಂದ ನಾಲ್ಕು ನಿಮಿಷದೊಳಗೆ ಈ ಪೇಸ್ಟ್ ಏನೈತ್ಲ ಗಟ್ಟಿ ಆಗಿಬಿಡ್ತೈತಿ. ನೋಡ್ರಿ, ಈ ರೀತಿ ಕೈ ಆಡಿಸ್ಕೊತಾನೆ ಇರ್ರಿ, ಇಲ್ಲ ಅಂದ್ರೆ ಗಂಟು ಗಂಟಾಗೋ ಚಾನ್ಸಸ್ ಇರ್ತೈತಿ. ಈಗ ಅದಕ್ಕೆ ಫ್ಲೇವರ್ಗಾಗೆ ಒಂದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೇನೆ ರೀ. ಏಲಕ್ಕಿ ಪೌಡ್ರ್ ಹಾಕೋದ್ರಿಂದ ಸ್ವೀಟು ಭಾಳ ಟೇಸ್ಟಿಯಾಗಿ ಬರ್ತೈತಿ. ನೋಡ್ರಿ, ಈ ರೀತಿ ಕೈ ಆಡಿಸ್ಕೊತಾನೆ ಇರ್ರಿ. ಸೊ ಸ್ವಲ್ಪವಾಗಿ ಮಿಶ್ರಣ ಪೂರ್ತಿಯಾಗಿ ಗಟ್ಟಿ ಆಗ್ತೈತಿ. ಪಪ್ಪಾಳಿ ಹಣ್ಣಿಂದ ಈ ರೀತಿ ಸ್ವೀಟ್ನ ಮಾಡಿಕೊಂಡು ತಿನ್ನಿರಿ, ಭಾಳ ಟೇಸ್ಟಿಯಾಗಿ ಬರ್ತೈತಿ ಮತ್ತು ಭಾಳ ಸಿಂಪಲ್ಲಾಗಿ ನಾವು ಮನ್ಯಾಗ ಮಾಡ್ಕೋಬೋದು. ಇದು ಒಂದು ಹೊಸ ರೆಸಿಪಿ ರೀ. ಮನ್ಯಾಗಿರೋರ್ಗೆಲ್ಲರಿಗೆ ಮಾಡಿಕೊಡ್ರಿ, ಭಾಳ ಇಷ್ಟಪಟ್ಟು ತಿಂತಾರೆ. ಇವಾಗ ಅದಕ್ಕೆ ನಾನು ಒಂದು ಟೀ ಸ್ಪೂನಷ್ಟು ತುಪ್ಪವನ್ನು ಮಿಕ್ಸ್ ಮಾಡ್ಕೊಳಕತ್ತೇನೆ ರೀ. ತುಪ್ಪ ನಿಮ್ಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿನೂ ಯೂಸ್ ಮಾಡ್ಕೋಬೋದು. ನೋಡ್ರಿ, ಇವಾಗ ಮಿಶ್ರಣ ಏನೈತ್ಲ ಗಟ್ಟಿ ಆಗೈತಿ. ಇಷ್ಟಾದ್ರೆ ಸಾಕ್ರಿ, ಅಗದಿ ಗಟ್ಟಿಯಾಗಿ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಇವಾಗ ಸ್ಟವ್ನ ಆಫ್ ಮಾಡಿ ಒಂದು ಪ್ಲೇಟ್ಗೆ ಒಂದು ಎರಡರಿಂದ ಮೂರು ಹನಿ ಆಗುವಷ್ಟು ತುಪ್ಪನ ಹಾಕಿ, ತುಪ್ಪ ಪೂರ್ತಿ ನೀಟಾಗಿ ಪ್ಲೇಟ್ ತುಂಬ ಆಗುವಂಗೆ ಈ ರೀತಿ ಸ್ಪ್ರೆಡ್ ಮಾಡಿ.
ಈ ಮಿಶ್ರಣ ಬಿಸಿ ಇರುವಾಗಲೇ ಪ್ಲೇಟ್ಗೆ ಪೂರ್ತಿಯಾಗಿ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ರಿ. ಯಾಕಂದ್ರೆ ಆರ್ತಂದ್ರೆ ತಣ್ಣಗೆ ಆಯ್ತಂದ್ರೆ ಗಟ್ಟಿ ಆಗೋ ಚಾನ್ಸಸ್ ಭಾಳ ಇರ್ತೈತಿ. ಅದಕ್ಕಾಗಿ ಬಿಸಿ ಇರುವಾಗಲೇ ಈ ರೀತಿ ಪೂರ್ತಿಯಾಗಿ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ರಿ. ಈಗ ಅದನ್ನು ಒಂದು ಮುಚ್ಚಳ ಮುಚ್ಚಿ ಒಂದು ಎರಡರಿಂದ ಮೂರು ತಾಸು ಹಂಗೆ ಇಟ್ಬಿಡ್ರಿ. ಪೂರ್ತಿ ತಣ್ಣಗೆ ಆಗಬೇಕು ಮಿಶ್ರಣ. ಫ್ರಿಜ್ ಒಳಗೆ ಇಡೋದಾದ್ರೆ ಒಂದು ತಾಸು ಸಾಕಾಗುತ್ತೆ ರೀ. ನಾನಿಲ್ಲೇ ಒಂದು ಎರಡು ತಾಸು ಬಿಟ್ಟ ನೋಡಾಕತ್ತೇನಿ. ನೋಡ್ರಿ, ಮಿಶ್ರಣ ಏನೈತಲ್ಲ ಪೂರ್ತಿಯಾಗಿ ಗಟ್ಟಿ ಆಗೈತಿ, ಎಲ್ಲೂ ಕೈಗೆ ಅಂಟಂಗಿಲ್ಲ ಏನಿಲ್ಲ. ಭಾಳ ಟೇಸ್ಟಿಯಾಗಿ ಈ ಸ್ವೀಟು ರೆಡಿ ಆಕೈತ್ರಿ. ಇವಾಗ ಅದನ್ನು ಒಂದು ಚಾಕು ತಗೊಂಡು ಸುತ್ತ ಅಂಟಿರೋದನ್ನೆಲ್ಲ ನೀಟಾಗಿ ಬಿಡಿಸ್ಕೋರಿ. ನೋಡ್ರಿ, ಈ ರೀತಿ ಬಿಡಿಸ್ಕೊಂಡು ಇನ್ನೊಂದು ಪ್ಲೇಟ್ ತಗೊಂಡ ಅದನ್ನು ಉಲ್ಟಾ ಮಾಡ್ಕೊಂಡ್ಬಿಟ್ರೆ ಆಯ್ತ್ರಿ. ಮಸ್ತ್ ಮಸ್ತ್ ಆಗಿರೋ ಪಪ್ಪಾಳಿ ಹಣ್ಣಿಂದ ಮಾಡಿರೋ ಸ್ವೀಟು ರೆಡಿ ಆಕೈತಿ. ಇವಾಗ ಒಂದು ಚಾಕು ತಗೊಂಡು ನಮ್ಗೆ ಹೆಂಗೆ ಬೇಕೋ ಹಂಗೆ ಯಾವ ಶೇಪ್ ಬೇಕೋ ಆ ಶೇಪ್ನ್ಯಾಗ ಕಟ್ ಮಾಡಿ ಇಟ್ಕೊಂಡ್ರೆ ಆಯ್ತ್ರಿ, ಸ್ವೀಟು ರೆಡಿ ಆಯಿತು. ನೋಡಿರಲ್ಲ ಎಷ್ಟು ಈಸಿಯಾಗಿ ಒಂದು ಪಪ್ಪಾಳಿ ಹಣ್ಣು ತಗೊಂಡು ಈ ರೀತಿ ಸ್ವೀಟ್ನ ರೆಡಿ ಮಾಡ್ಕೋಬಹುದು ಅಂಥೇಳಿ. ಭಾಳ ಟೇಸ್ಟಿಯಾಗಿ ಬರ್ತೈತ್ರಿ ಮತ್ತು ಸಿಂಪಲ್ಲಾಗಿ ಕೇವಲ ಐದರಿಂದ ಹತ್ತು ನಿಮಿಷದೊಳಗೆ ಈ ಸ್ವೀಟ್ನ ನಾವು ಆರಾಮಾಗಿ ಮಾಡ್ಕೋಬೋದು. ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ಇಷ್ಟಪಟ್ಟು ತಿಂತಾರ್ರಿ. ಭಾಳ ಟೇಸ್ಟಿಯಾಗಿ ಈ ಸ್ವೀಟು ಬರ್ತೈತ್ರಿ. ಪಕ್ಕ ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡಿರಿ. ನೋಡ್ರಿ, ಈ ರೀತಿ ಒಂದೊಂದು ಸ್ವೀಟ್ ಪೀಸ್ನ ನಿಧಾನವಾಗಿ ಬಿಡಿಸ್ಕೊಂಡು ಇವಾಗ ನಾನು ಅದನ್ನು ಒಣ ಕೊಬ್ಬರಿ ಪೌಡ್ರನ್ನ ತಗೊಳಕತ್ತೇನೆ ರೀ. ಒಣ ಕೊಬ್ಬರಿ ಪೌಡ್ರನ್ನ ತಗೊಂಡು ಆ ಸ್ವೀಟ್ ಪೀಸ್ನ ಇದ್ರೊಳಗೆ ಪೂರ್ತಿಯಾಗಿ ಅದ್ದಿ ಮೇಲೆ ಕೆಳಗೆ ಪೂರ್ತಿಯಾಗಿ ಅಂಟುವಂಗೆ ಇಟ್ಕೋಬೇಕ್ರಿ. ನೀವು ಹಂಗೆ ಯೂಸ್ ಮಾಡಿರೋ ನಡಿತೈತ್ರಿ. ನಾನಿಲ್ಲಿ ಇನ್ನೊಂದು ಸ್ವಲ್ಪ ಟೇಸ್ಟಿಯಾಗಿ ಬರಲಿ ಅಂಥೇಳಿ ಈ ರೀತಿ ಮಾಡಿ ಇಟ್ಕೊಳಕತ್ತೇನೆ ರೀ. ಎಲ್ಲ ಸ್ವೀಟ್ ಪೀಸ್ನು ಇದೇ ರೀತಿ ಮಾಡಿ ಇಟ್ಕೊಂಡ್ರೆ ರೆಡಿ ಆಯ್ತು ರೀ. ಪಪ್ಪಾಳಿ ಹಣ್ಣಿಂದ ಮಾಡಿರುವಂಥ ಸ್ವೀಟು ರೆಡಿ ಆಯ್ತು ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಒಂದು ಲೈಕ್ ಕೊಡ್ರಿ. ಮತ್ತು ಮುಂದಿನ ವೀಡಿಯೋದಾಗ ಸಿಗೋಣ್ರಿ. ಅಲ್ಲಿ ತನಕ ವೀಡಿಯೋಸ್ನ ನೋಡ್ಕೊತ ಇರಿ. ಬಾಯ್ ರೀ.